ನಮಸ್ತೆ ಗೆಳೆಯರೇ, ತಾವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. Mahadani Prerane ಚಾನಲ್ಗೆ ತಮಗೆ ಸ್ವಾಗತ. ಈ ಸಂಸಾರದಲ್ಲಿ ನೋಡಲು ಸುಂದರವಾದ ಸ್ಥಳಗಳಿವೆ, ಆದರೆ ತುಂಬ ಸುಂದರವಾದ ಸ್ಥಳವೆಂದರೆ ಮುಚ್ಚಿದ ಕಣ್ಣಿನಿಂದ ನಮ್ಮನ್ನು ನಾವೇ ನೋಡಿಕೊಳ್ಳುವುದು. ಶಬ್ದಗಳಿಗೆ ಹಲ್ಲುಗಳು ಇರುವುದಿಲ್ಲ, ಆದರೆ ಶಬ್ದಗಳು ಕಚ್ಚಿದರೆ ತುಂಬ ನೋವಾಗುತ್ತದೆ. ಮತ್ತು ಕೆಲವೊಮ್ಮೆ ಗಾಯಗಳು ಎಷ್ಟು ಆಳವಾಗುತ್ತೆ ಅಂದರೆ ತುಂಬಿಕೊಳ್ಳಲು ಇಡೀ ಜೀವನವೇ ಮುಗಿದು ಹೋಗುತ್ತದೆ. ಬೇರೆಯವರ ಮೇಲೆ ಗೆಲುವು ಸಾಧಿಸುವುದಕ್ಕಿಂತ ನಮ್ಮ ಮೇಲೆ ಗೆಲುವು ಸಾಧಿಸುವುದು ತುಂಬಾ ಕಷ್ಟಕರವಾಗಿದೆ. ಯಾವುದೇ ವ್ಯಕ್ತಿ ಈ ಐದನ್ನು ಎದುರಿಸದೆ ಏನೂ ಕೂಡ ಸಾಧಿಸಲು ಸಾಧ್ಯವಿಲ್ಲ. ಕಷ್ಟಗಳು ಬಂದರೆ ಪ್ರಾಮಾಣಿಕವಾಗಿರಬೇಕು, ಸಂಪತ್ತು ಬಂದರೆ ಸರಳವಾಗಿರಬೇಕು, ಅಧಿಕಾರ ಬಂದರೆ ವಿನಮ್ರವಾಗಿರಿ, ಎಷ್ಟೇ ಕೋಪ ಬಂದರೂ ಶಾಂತವಾಗಿರಬೇಕು, ಯಶಸ್ವಿಯಾಗಲು ಒಬ್ಬರೇ ಮುಂದೆ ಸಾಗಬೇಕು. ಇವೇ ಜೀವನದ ಪ್ರಭಾದಗಳು. ನಮ್ಮ ಜೀವನದಲ್ಲಿ ಯಾವಾಗ ನಾವು ಯಶಸ್ವಿಯಾಗುತ್ತೇವೋ ಆವಾಗ ಜನರು ತಾವಾಗಿಯೇ ಹಿಂಬಾಲಿಸುತ್ತಾರೆ. ಜೀವನದಲ್ಲಿ ಅದೃಷ್ಟದ ಗೆರೆಗಳನ್ನು ನಂಬುವುದನ್ನು ಬಿಟ್ಟು ಬಿಡಬೇಕು. ಯಾಕೆಂದರೆ ಇಲ್ಲಿ ಜನಗಳೇ ಬದಲಾಗುವಾಗ ಅದೃಷ್ಟವೂ ಕೂಡ ಬದಲಾಗಬಹುದು. ಯಾರನ್ನಾದರೂ ನಾವು ಒದೆಯುವ ಮುಂಚೆ ನಾವು ಎಲ್ಲಿ ನಿಂತಿದ್ದೇವೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ವಿನಮ್ರತೆಯನ್ನು ಕಲಿಯಬೇಕಾದರೆ ಪೆನ್ನು ನೋಡಿ ಕಲಿಯಬೇಕು. ಯಾವಾಗ ಬರೆಯಬೇಕಾದರೂ ತಲೆ ಬಗ್ಗಿಸಿಯೇ ಬರೆಯುತ್ತದೆ. ಬೇರೆಯವರ ತಪ್ಪುಗಳಿಗೆ ಕೋಪಿಸಿಕೊಳ್ಳುವ ಬದಲು ಮೊದಲು ನಮ್ಮ 10 ತಪ್ಪುಗಳ ಬಗ್ಗೆ ಎಣಿಸಬೇಕು. ಶ್ರೀಮಂತರಾಗಬೇಕಾದರೆ ಒಂದೊಂದು ಕಣವನ್ನು ಸಂಗ್ರಹಿಸಬೇಕಾಗುತ್ತದೆ, ಆದರೆ ಗುಣವಂತರಾಗಲು ಒಂದೊಂದು ಕ್ಷಣದ ಬಗ್ಗೆ ಸದುಪಯೋಗ ಪಡಿಸಿಕೊಳ್ಳಬೇಕಾಗುತ್ತದೆ. ಸಂಬಂಧಗಳನ್ನು ಹೇಗೆ ಉಳಿಸಿಕೊಳ್ಳಬೇಕು ಅಂದರೆ ಒಮ್ಮೆ ಒಪ್ಪಿಕೊಳ್ಳಿ ಮತ್ತು ಸಂತೈಸಿಕೊಳ್ಳಿ. ಯಾರಿಗಾದರೂ ಮೋಸ ಮಾಡಿ ನೀವು ತುಂಬ ಸಂತೋಷವನ್ನು ಪಡಬೇಡಿ. ಕರ್ಮ ಎನ್ನುವುದು ಒಂದು ಸುತ್ತು ಹಾಕಿ ನಿಮ್ಮ ಮೇಲೆ ಬಂದರೆ ಅದು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಜೀವನವು ಪಣಕ್ಕಿಟ್ಟಾಗ ನಮ್ಮ ವೇಗವು ದ್ವಿಗುಣವಾಗುತ್ತದೆ. ನಿಜವಾಗಲೂ ಜನಗಳು ಮಾತು ಕೊಟ್ಟು ಮರೆತಿರಬೇಕು, ಇಲ್ಲ ಅಂದಿದ್ರೆ ಕಾಗದದ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ.
ಈ ಪ್ರಪಂಚ ನಮ್ಮನ್ನು ಕಷ್ಟದಲ್ಲಿ ನೂಕಿದರೂ ಕೂಡ ಅದರಿಂದ ತಪ್ಪಿಸಿಕೊಳ್ಳಲು ಆ ದೇವರು ನೂರಾರು ದಾರಿಗಳನ್ನು ಹುಡುಕಿಕೊಡುತ್ತಾರೆ. ನಾವು ಬೇಕು ಅಂತ ಯಾವತ್ತೂ ಬದಲಾಗಲ್ಲ, ಆದರೆ ಈ ಜಗತ್ತು ನಮ್ಮನ್ನು ಬದಲಾಯಿಸುತ್ತೆ ಮತ್ತು ಅರ್ಥವಾಗುತ್ತೆ ಈ ಪ್ರಪಂಚ ಹೇಗೆ ಎಂದು. ನಮ್ಮನ್ನು ಬಿಟ್ಟು ಹೋಗುವವರು ಒಂದು ಮಾತನ್ನು ಕಲಿಸಿ ಹೋಗುತ್ತಾರೆ, ಈಗ ಬರುವವರನ್ನು ಹದುಬಸ್ತಿನಲ್ಲಿ ಹೇಗೆ ಇಡಬೇಕೆಂದು. ಸಮಯ ಎನ್ನುವುದು ಒಂದು ನದಿ ಇದ್ದ ಹಾಗೆ, ಒಂದೇ ನೀರನ್ನು ಪದೇ ಪದೇ ಮುಟ್ಟಲು ಬರುವುದಿಲ್ಲ. ಯಾಕೆಂದರೆ ಒಮ್ಮೆ ತಿರುಗಿ ಬಂದ ನೀರು ಮತ್ತೆ ತಿರುಗಿ ಬರುವುದಿಲ್ಲ. ಜನಗಳು ಹೇಗೆ ಎಂದರೆ ತಮ್ಮ ಮುಖವನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತಾರೆ, ಏಕೆಂದರೆ ಎಲ್ಲರೂ ನೋಡುತ್ತಾರೆ ಎಂದು. ಆದರೆ ಮನಸ್ಸನ್ನು ಮತ್ತು ಕರ್ಮವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದಿಲ್ಲ. ಈ ಜಗತ್ತಿನಲ್ಲೇ ಮೂರು ರೀತಿಯ ಜನಗಳಿರುತ್ತಾರೆ. ಒಬ್ಬರು ಇನ್ನೊಬ್ಬರ ದುಃಖವನ್ನು ನೋಡಿ ದುಃಖಿಸುತ್ತಾರೆ, ಮತ್ತೆ ಕೆಲವೊಬ್ಬರು ಇನ್ನೊಬ್ಬರ ಸುಖವನ್ನು ನೋಡಿ ದುಃಖಿಸುತ್ತಾರೆ, ಮತ್ತು ಇನ್ನು ಕೆಲವೊಬ್ಬರು ವಿನಾಕಾರಣ ದುಃಖಿಸುತ್ತಾರೆ. ಮನುಷ್ಯ ದೊಡ್ಡವನಾದ ಮೇಲೆ ತನ್ನ ಬಾಲ್ಯವನ್ನು ಮರೆಯುತ್ತಾನೆ, ಮದುವೆ ಆದ ಮೇಲೆ ತಂದೆ ತಾಯಿನ ಮರೆಯುತ್ತಾನೆ, ಮಕ್ಕಳಾದ ಮೇಲೆ ಸಹೋದರ ಸಹೋದರಿಯನ್ನು ಮರೆಯುತ್ತಾನೆ, ಶ್ರೀಮಂತನಾದ ಮೇಲೆ ಬಡತನವನ್ನು ಮರೆಯುತ್ತಾನೆ. ಯಾವಾಗ ಆತ ವೃದ್ಧನಾಗುತ್ತಾನೋ ಆವಾಗ ಮರೆತಿರುವ ಎಲ್ಲವನ್ನು ನೆನೆದು ಅಳುತ್ತಾನೆ. ಈ ಪ್ರಪಂಚದ ಲಕ್ಷಾಂತರ ಮರಗಳು ಅಳಿಲಿನ ಕೊಡುಗೆ ಎಂದು ಹೇಳಬಹುದು. ಯಾರಿಗೂ ಕಾಣದ ಹಾಗೆ ಬೀಜವನ್ನು ನೆಲದಲ್ಲಿ ಮುಚ್ಚಿಡುತ್ತೇವೆ ಮತ್ತು ಮರೆತು ಬಿಡುತ್ತೇವೆ. ಯಾವಾಗಲೂ ಒಳ್ಳೆಯ ಕರ್ಮಗಳನ್ನು ಮಾಡಿ ಮತ್ತು ಮರೆತು ಬಿಡಿ, ಒಂದಲ್ಲ ಒಂದು ದಿನ ಫಲಿಸಿಯೇ ಫಲಿಸುತ್ತದೆ. ನಿಮ್ಮ ಗೌರವ ನಿಮ್ಮ ಮುಂದೆ ಮಾತನಾಡುವ ಮಾತುಗಳಲ್ಲಿ ಅಲ್ಲ, ನಿಮ್ಮ ಅನುಪಸ್ಥಿತಿಯಲ್ಲಿ ಮಾತನಾಡುವ ಶಬ್ದಗಳಲ್ಲಿದೆ. ಮಾತುಗಳು ಉಚಿತವಾಗಿದೆ. ನೀವು ಅದನ್ನು ಹೇಗೆ ಬಳಸುತ್ತೀರಾ ಅದಕ್ಕೆ ತಕ್ಕಂತೆ ಬೆಲೆ ತರಬೇಕಾಗಿ ಬರುತ್ತದೆ. ಅವಶ್ಯಕತೆ ಬಂತು ಅಂದರೆ ಒಡೆದು ಹೋಗಿರುವ ಸಂಬಂಧಗಳು ಒಂದಾಗಿ ಬಿಡುತ್ತವೆ. ಜೀವನದಲ್ಲಿ ಸ್ವಲ್ಪ ಸಹನೆ ಇಟ್ಟುಕೊಳ್ಳಬೇಕು. ಯಾಕೆಂದರೆ ನಮ್ಮಲ್ಲಿರುವ ಕೆಲವು ಲೋಪಗಳನ್ನು ಬೇರೆಯವರು ಸಹಿಸಿಕೊಳ್ಳುತ್ತಿರುತ್ತಾರೆ. ಅಜ್ಞಾನಿ ಆಗಿರುವವನು ತನ್ನ ತಪ್ಪನ್ನು ಮುಚ್ಚಿಟ್ಟು ಬೆಳೆಯುತ್ತಾನೆ, ಆದರೆ ಜ್ಞಾನಿಯಾದವನು ತನ್ನ ತಪ್ಪನ್ನು ಅಳಿಸಿ ಬೆಳೆಯುತ್ತಾನೆ.
ಈ ಸಾವು ಎನ್ನುವುದು ಎಷ್ಟು ವಿಚಿತ್ರ ಅಲ್ಲ ಸ್ನೇಹಿತರೆ. ಒಂದು ದಿನ ಸಾಯೋದಕ್ಕೆ ಇಡೀ ಜೀವನವೇ ಬದುಕಬೇಕು. ಅದೃಷ್ಟ ನಮ್ಮ ಕೈಯಲ್ಲಿರೋದಿಲ್ಲ, ಆದರೆ ನಿರ್ಣಯ ಮಾಡೋದು ಮಾತ್ರ ನಮ್ಮ ಕೈಯಲ್ಲಿರುತ್ತೆ. ಅದೃಷ್ಟ ನಮ್ಮ ನಿರ್ಣಯವನ್ನು ಬದಲಾಯಿಸೋದಿಲ್ಲ, ಆದರೆ ಸಮಯಕ್ಕೆ ತೆಗೆದುಕೊಂಡ ಒಂದು ಒಳ್ಳೆಯ ನಿರ್ಣಯ ನಮ್ಮ ಅದೃಷ್ಟವನ್ನೇ ಬದಲಾಯಿಸಿಬಿಡುತ್ತದೆ. ಒಬ್ಬರ ಬಗ್ಗೆ ಏನೂ ತಿಳಿಯದೆ ಅವರನ್ನು ಯಾವತ್ತೂ ಇಷ್ಟಪಡಬೇಡಿ. ಹಾಗೆಯೇ ಬೇರೆಯವರ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಅವರನ್ನು ದೂರವೂ ಮಾಡಿಕೊಳ್ಳಬೇಡಿ. ಯಾಕೆಂದರೆ ಕಾಳಜಿ ಎನ್ನುವುದು ಹೃದಯದಲ್ಲಿರುತ್ತದೆ ಹೊರತು ಶಬ್ದಗಳಲ್ಲಿ ಅಲ್ಲ. ಕೋಪ ಶಬ್ದಗಳಲ್ಲಿ ಇರುತ್ತೆ ಹೊರತು ಹೃದಯದಲ್ಲಿ ಅಲ್ಲ. ಮನುಷ್ಯನ ಒಳ್ಳೆಯ ಸ್ವಭಾವಕ್ಕೆ ಮಹತ್ವ ಜಾಸ್ತಿ ಇರುತ್ತದೆ. ಕೆಲವರು ಬೇಗ ಹೃದಯವನ್ನು ಗೆಲ್ಲುತ್ತಾರೆ, ಮತ್ತೆ ಕೆಲವರು ವರ್ಷಾನುಗಟ್ಟಲೆ ಜೊತೆಯಲ್ಲೇ ಇದ್ದರೂ ಹೃದಯವನ್ನು ಗೆಲ್ಲಲು ಆಗುವುದಿಲ್ಲ. ಊಸರವಲ್ಲಿ ಸುತ್ತಲಿರುವ ಪರಿಸ್ಥಿತಿಯನ್ನು ನೋಡಿ ಬಣ್ಣ ಬದಲಾಯಿಸುತ್ತದೆ, ಆದರೆ ಮನುಷ್ಯನಾದ ನಾವು ಸಮಯವನ್ನು ನೋಡಿ ಬಣ್ಣ ಬದಲಾಯಿಸುತ್ತೇವೆ. ಜೀವನ ಚಿಕ್ಕದು, ಆದಷ್ಟು ನಮ್ಮನ್ನು ಪ್ರೀತಿಸುವ ಜೀವಕ್ಕೆ ಸಮಯ ಕೊಡಿ. ನಾಳೆ ದಿನ ಸಮಯ ಕೊಡಬೇಕು ಅಂತ ಇದ್ದರೂ ಆ ಜೀವ ಇರದೇ ಇರಬಹುದು. ಒಳ್ಳೆಯ ಸಂಬಂಧಗಳನ್ನು ಪ್ರೀತಿ ಕೊಟ್ಟು ಉಳಿಸಿಕೊಳ್ಳಬೇಕು, ಕೆಟ್ಟ ಸಂಬಂಧಗಳನ್ನು ಮೌನವಾಗಿದ್ದು ಕಳೆದುಕೊಳ್ಳಬೇಕು. ತಪ್ಪು ಮಾಡಿ ನೋವು ಅನುಭವಿಸಿದರೆ ಅದಕ್ಕೊಂದು ಅರ್ಥ ಇರುತ್ತದೆ, ಆದರೆ ತಪ್ಪೇ ಮಾಡದೆ ಅನುಭವಿಸುವ ನೋವು ನರಕಯಾತನೆಗಿಂತ ಕಠೋರವಾಗಿ ಇರುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ತೆ.